ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ಇಂದು ನಾವು ಪ್ರಥಮ ಬಿ ಎ ಸೆಮೆಸ್ಟರಿನ ಭಾರತ ಸಂವಿಧಾನ ವಿಷಯದ ನಲವತ್ತು ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಈ ಒಂದು ಪ್ರಶ್ನೆ ಪತ್ರಿಕೆ ಜನರಲ್ ಲಾ ಪಾರ್ಟ್ ಟು ಅಂದ್ರೆ ಯಾರೆಲ್ಲ DEPARTMENTALEXAM ಬರಿತಾ ಇದ್ದೀರಿ ಅವರಿಗೂ ಕೂಡ ಎಲ್ಲ ಹೆಲ್ಪ್ ಆಗುತ್ತೆ. ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಯಾರು ತಯಾರಾಗ್ತಾ ಇದ್ದೀರಿ ಅವರಿಗೂ ಕೂಡ ಇಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಬಹುಮುಖ್ಯವಾಗಿರ್ತವೆ. ನೇರವಾಗಿ ಮೊದಲನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಭಾರತ ಸಂವಿಧಾನವು ಯಾವ ಕಾಯ್ದೆಯ ನಕಲು ಪ್ರತಿಯಾಗಿದೆ ಅಂದಾಗ ಅದು ಹತ್ತೊಂಬತ್ ನೂರ ಮೂವತ್ತೈದರ ಕಾಯ್ದೆ ಆಗಿರ್ತಕ್ಕಂಥದ್ದು. ಸಂವಿಧಾನ ರಚನಾ ಸಮಿತಿಯ ಪ್ರಥಮ ಸಭೆ ಜರುಗಿದ ವರ್ಷ ಅಂತ ಕೇಳಿದಾನೆ. ಇಲ್ಲಿ ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನಲವತ್ತಾರು ಕೊಟ್ಟಿದ್ದಾನೆ. ಇದು ಎರಡನೇ ಸಭೆ ಜರುಗಿದಂತ ವರ್ಷ. ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನಲವತ್ತೇಳು ಕೊಟ್ಟಿದ್ದಾನೆ. ಇದು ನಲವತ್ತಾರು ಆಗಬೇಕಾಗಿತ್ತು. ಹೀಗಾಗಿ ಇದರಲ್ಲಿ ಯಾವುದೇ ಉತ್ತರಗಳು ಕೂಡ ಸರಿಯಾಗಿಲ್ಲ. ಮೋಸ್ಟ್ಲಿ ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಸಿಗ್ತಕ್ಕಂತ ಚಾನ್ಸ್ ಇದೆ. ಎರಡನೇ ಸಭೆ ಅಂತ ಕೇಳಿದ್ರೆ ಡಿಸೆಂಬರ್ ಹನ್ನೊಂದು ಆಗ್ತಾ ಇತ್ತು. ಇದು ನಲವತ್ತಾರು ಆಗಿದ್ರೆ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನಲವತ್ತಾರು ಆಗಿದ್ರೆ ಇದು ಪ್ರಥಮ ಸಭೆ ಆಗ್ತಾ ಇತ್ತು ಅಂತ ತಮ್ಮ ಗಮನಕ್ಕೆ ತರ ಬಯಸ್ತೀನಿ. ಭಾರತ ಸಂವಿಧಾನಾತ್ಮಕ ಇತಿಹಾಸದಲ್ಲಿ ಐತಿಹಾಸಿಕ ದಿನ ಯಾವುದಪ್ಪ ಅಂದ್ರೆ ಅದು ನಮ್ಮ ಸಂವಿಧಾನವನ್ನ ಒಪ್ಪಿಕೊಂಡಂತ ದಿನ ಇಪ್ಪತ್ತಾರು ನವೆಂಬರ್ ಹತ್ತೊಂಬತ್ ನೂರ ನಲವತ್ತೊಂಬತ್ತು. ಸಂವಿಧಾನ ರಚನಾ ಸಮಿತಿಯ ಒಳಗೊಂಡ ಸದಸ್ಯರ ಸಂಖ್ಯೆ ಎಷ್ಟು ಅಂದಾಗ ಅದು ಮುನ್ನೂರ ಎಂಬತ್ತೊಂಬತ್ತಾಗಿರ್ತಕ್ಕಂಥದ್ದು. ಎರಡ್ನೂರ ತೊಂಬತ್ತೊಂಬತ್ತಕ್ಕೆ ಸಂಬಂಧಪಡೋದಾದ್ರೆ ಇವರು ಬ್ರಿಟಿಷ್ ಗವರ್ನರ್ ಪ್ರಾಂತಗಳಿಂದ ಬಂದಿರತಕ್ಕಂಥ ಸದಸ್ಯರು. ತೊಂಬತ್ಮೂರು ಹೇಳೋದಾದ್ರೆ ಇವರು ದೇಶೀಯ ರಾಜರಿಂದ ಬಂದಿರತಕ್ಕಂಥವ್ರು. ಇಷ್ಟು ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀನಿ. ಅದರ ಒಟ್ಟಾರೆ ಸದಸ್ಯರ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಮುನ್ನೂರ ಎಂಬತ್ತೊಂಬತ್ತು. ಅಂದ್ರೆ ಪಾಕಿಸ್ತಾನ ಒಡೆಯುವ ಮುನ್ನ ಟೋಟಲ್ ಆಗಿ ಎಷ್ಟಿತ್ತು ಅಂದ್ರೆ ಮುನ್ನೂರ ಎಂಬತ್ತೊಂಬತ್ತಿತ್ತು. ಸಂವಿಧಾನ ರಚನಾ ಸಮಿತಿಯ ವಿಚಾರವನ್ನು ಮೊದಲು ಪ್ರತಿಪಾದಿಸಿದವರು ಯಾರಪ್ಪ ಅಂದ್ರೆ ಎಂ ಎನ್ ರಾಯ್. ಆರನೇ ಪ್ರಶ್ನೆ ನೋಡೋಣ. ಭಾರತ ಸಂವಿಧಾನವು ಭಾಗಶಃ ಕಠಿಣ ಮತ್ತು ಭಾಗಶಃ ಸರಳ. ಯಾವ ವರ್ಷದಲ್ಲಿ ಸಂವಿಧಾನಕ್ಕೆ ಮೊದಲನೇ ತಿದ್ದುಪಡಿಯನ್ನು ಮಾಡಲಾಯಿತಪ್ಪ ಅಂದ್ರೆ ಹತ್ತೊಂಬತ್ ನೂರ ಐವತ್ ಒಂದರಲ್ಲಿ ಮೊದಲನೇ ತಿದ್ದುಪಡಿಯನ್ನ ಮಾಡಲಾಗಿರ್ತಕ್ಕಂಥದ್ದು. ಭಾರತ ಸಂವಿಧಾನವನ್ನು ಈ ರೀತಿ ಕರೆಯಲಾಗಿದೆ ಅಂದ್ರೆ ವಕೀಲರ ಸ್ವರ್ಗ ಎಂದು ಕರೆಯಲಾಗಿದೆ. ಭಾರತ ಸಂವಿಧಾನ ಒಂದನೇ ವಿಧಿ ಭಾರತವನ್ನು ಏನಂತ ಕರೀತಂದ್ರೆ ರಾಜ್ಯಗಳ ಒಕ್ಕೂಟ, ಯೂನಿಯನ್ ಆಫ್ ಸ್ಟೇಟ್ಸ್ ಅಂತ ಕರೆಯುತ್ತೆ. ಪೂರ್ವ ಪೀಠಿಕೆ ಈ ಕೆಳಗಿನ ಮೂರು ನ್ಯಾಯಗಳನ್ನು ಒಳಗೊಂಡಿದೆ ಅಂದಾಗ ಸಾಮಾಜಿಕ, ರಾಜಕೀಯ, ಆರ್ಥಿಕ ಅಂತಕ್ಕಂಥದ್ದು. ರಾಜ್ಯ ನಿರ್ದೇಶಕ ತತ್ವಗಳು ಇದಕ್ಕೆ ಮಾರ್ಗಸೂಚಿಗಳಿಗೆ ಅಂದ್ರೆ ಅಧಿಕಾರದಲ್ಲಿರುವ ಸರ್ಕಾರಗಳಿಗೆ ಅದೇನ್ ಮಾಡುತ್ತಪ್ಪ ಅಂದ್ರೆ ಮಾರ್ಗಸೂಚಿಯಾಗಿರುತ್ತೆ ಅಂತಕ್ಕಂಥದ್ದು. ರಾಜ್ಯಸಭೆಯ ಸಭಾಧ್ಯಕ್ಷರು ಸಾಮಾನ್ಯವಾಗಿ ಯಾರಾಗಿರ್ತಾರೆ ಅಂದ್ರೆ ಉಪರಾಷ್ಟ್ರಪತಿಗಳಾಗಿರ್ತಾರೆ ಅನ್ನೋದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಹದಿಮೂರನೇ ಪ್ರಶ್ನೆಗೆ ರಾಜ್ಯಸಭೆಯಲ್ಲಿ ಎಷ್ಟು ಸದಸ್ಯರು ನಾಮಕರಣಗೊಂಡಿರ್ತಾರೆ ಅಂದ್ರೆ ಹನ್ನೆರಡು ಸದಸ್ಯರು ನಾಮಕರಣಗೊಂಡಿರ್ತಾರೆ. ಮೂಲ ಸಂವಿಧಾನವು ಎಷ್ಟು ವಿಧಿಗಳನ್ನು ಒಳಗೊಂಡಿತ್ತಪ್ಪ ಅಂದ್ರೆ ಮುನ್ನೂರ ತೊಂಬತ್ತೈದು ವಿಧಿಗಳನ್ನು ಒಳಗೊಂಡಿತ್ತು. ಭಾರತದಲ್ಲಿ ಯಾವ ಪ್ರಜಾಪ್ರಭುತ್ವ ಇದೆ ಅಂದ್ರೆ ಸಂಸದೀಯ ಪ್ರಜಾಪ್ರಭುತ್ವ ಇದೆ. ಭಾರತದ ರಾಷ್ಟ್ರಾಧ್ಯಕ್ಷರಿಗೆ ಯಾವುದು ಅನ್ವಯಿಸುತ್ತದೆ ಅಂದ್ರೆ ಅವರು ರಾಷ್ಟ್ರದ ಮುಖ್ಯಸ್ಥರಾಗಿರ್ತಾರೆ. ಉಳಿದಿರ್ತಕ್ಕಂಥ ಮೂರು ಆಪ್ಷನ್ಗಳು ಪ್ರಧಾನಮಂತ್ರಿಗಳಿಗೆ ಸಂಬಂಧಪಟ್ಟಿರ್ತವೆ. ಸಂವಿಧಾನ ಅರ್ಥೈಸುವ ಅಂತಿಮ ಅಧಿಕಾರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಇರ್ತಕ್ಕಂಥದ್ದು.
ಸಂವಿಧಾನದ ಯಾವ ವಿಧಿಯು ಗ್ರಾಮ ಪಂಚಾಯತಿಗಳ ಸಂಘಟನೆಗೆ ಸಂಬಂಧಿಸಿದಪ್ಪ ಅಂದ್ರೆ ಅದು ನಲವತ್ತನೇ ವಿಧಿ. ಹದಿನಾಲ್ಕನೇ ವಿಧಿ ಸಮಾನತೆ ಹಕ್ಕನ್ನು ಹೇಳುತ್ತೆ ತಮಗೆಲ್ಲ. ಮೂವತ್ತೆರಡನೇ ವಿಧಿಗೆ ಸಂವಿಧಾನ ಆತ್ಮ ಅಂತ ಕರಿತೀವಿ. ಐವತ್ತೊಂದನೇ ವಿಧಿ ಅಂತಾರಾಷ್ಟ್ರೀಯ ಶಾಂತಿಯನ್ನು ಹೇಳ್ತಕ್ಕಂಥದ್ದು. ಪ್ರಸ್ತುತ ಆಸ್ತಿ ಹಕ್ಕು ಏನಾಗಿದೆ ಅಂದಾಗ ಅದೊಂದು ಕಾನೂನುಬದ್ಧ ಹಕ್ಕಾಗಿರ್ತಕ್ಕಂಥದ್ದು. ಡಿ ಸರಿಯಾಗಿರ್ತಕ್ಕಂಥ ಉತ್ತರ. ಭಾರತ ಸಂಸತ್ತು ಇವುಗಳನ್ನು ಒಳಗೊಂಡಿದೆ ಅಂದ್ರೆ ಲೋಕಸಭೆ ಒಳಗೊಂಡಿದೆ, ರಾಜ್ಯಸಭೆ ಒಳಗೊಂಡಿದೆ, ರಾಷ್ಟ್ರಪತಿ ಅವರು ಒಳಗೊಂಡಿದೆ. ಹೀಗಾಗಿ ಮೇಲಿನ ಎಲ್ಲವೂ ಸರಿಯಾಗಿರ್ತಕ್ಕಂಥ ಉತ್ತರ. ಭಾರತ ಸಂವಿಧಾನದ ರಕ್ಷಕರು ಯಾರಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ ಭಾರತ ಸಂವಿಧಾನದ ರಕ್ಷಕವಾಗಿ ಕೆಲಸವನ್ನು ಮಾಡುತ್ತೆ. ವಿಶ್ವದಲ್ಲಿ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನು ಹೇಳೋದಾದ್ರೆ ಅದು ಭಾರತ ಆಗುತ್ತೆ. ಜಗತ್ತಿನಲ್ಲಿ ಅತ್ಯಂತ ಚಿಕ್ಕ ಸಂವಿಧಾನ ಹೇಳೋದಾದ್ರೆ ಅದು ಅಮೆರಿಕ ಆಗುತ್ತೆ. ಜಗತ್ತಿನಲ್ಲಿ ಅಲಿಖಿತ ಸಂವಿಧಾನಕ್ಕೆ ಉದಾಹರಣೆ ಹೇಳೋದಾದ್ರೆ ಅದು ಇಂಗ್ಲೆಂಡ್ ಆಗುತ್ತೆ. ಇನ್ನು ಇಪ್ಪತ್ತ್ ಮೂರನೇ ಪ್ರಶ್ನೆಗೆ ಬರೋಣ. ರಾಜನೀತಿ ನಿರ್ದೇಶಕ ತತ್ವಗಳನ್ನು ಯಾವ ದೇಶದಿಂದ ಪಡ್ಕೊಂಡಿದೀವಿ ಅಂದ್ರೆ ಐರ್ಲೆಂಡ್ ಇಂದ ಪಡ್ಕೊಂಡಿದ್ದೀವಿ. ಮೂಲಭೂತ ಹಕ್ಕುಗಳನ್ನ ಅಮೆರಿಕದಿಂದ ಪಡ್ಕೊಂಡಿದ್ದೀವಿ. ಸಂಸದೀಯ ಪ್ರಜಾಪ್ರಭುತ್ವವನ್ನು ಇಂಗ್ಲೆಂಡ್ ಇಂದ ಪಡ್ಕೊಂಡಿದ್ದೀವಿ, ತಮಗೆಲ್ಲ ಗೊತ್ತಿರಲಿ. ಸ್ವತಂತ್ರವನ್ನು ಫ್ರೆಂಚ್ ದಿಂದ ಪಡ್ಕೊಂಡಿದ್ದೀವಿ. ಭಾರತ ಸಂವಿಧಾನದವರೆಗಿನ ಪರಿಚ್ಛೇದಗಳು ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ಅಂದ್ರೆ ಮೂವತ್ತಾರರಿಂದ ಐವತ್ತೊಂದು ಪರಿಚ್ಛೇದಗಳು ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತವೆ. ಲೋಕಸಭೆಯಲ್ಲಿ ಪಾಸಾದ ಹಣಕಾಸಿನ ರಾಜ್ಯಸಭೆ ಎಷ್ಟು ತಡೆ ಹಿಡಿಯುವುದಪ್ಪ ಅಂದ್ರೆ ಹಬ್ಬಬ್ಬ ಅಂದ್ರೆ ಹದಿನಾಲ್ಕು ದಿನಗಳ ಕಾಲ ತಡೆ ಹಿಡಿಯಬಹುದು. ರಾಷ್ಟ್ರಪತಿಯವರು ಹಬ್ಬಬ್ಬ ಅಂದ್ರೆ ಹತ್ತು ದಿನಗಳ ಕಾಲ ತಡೆ ಹಿಡಿಯಬಹುದಾಗಿರ್ತಕ್ಕಂಥದ್ದು. ರಾಷ್ಟ್ರಧ್ವಜ ಹಾಗೂ ರಾಷ್ಟ್ರಗೀತೆಯನ್ನು ಗೌರವಿಸೋದು ಏನಾಗುತ್ತಪ್ಪ ಅಂದ್ರೆ ಮೂಲಭೂತ ಕರ್ತವ್ಯ ಆಗತ್ತೆ ಅಂತಕ್ಕಂಥದ್ದು. ಇನ್ನ ಸಮಾಜವಾದಿ, ಜಾತ್ಯತೀತ, ಸಮಗ್ರತೆ ಎಂಬ ಮೂರು ಹೊಸ ಪದಗಳನ್ನು ಸಂವಿಧಾನ ತಿದ್ದುಪಡಿ ಮಾಡಿದ ಯಾವುದಪ್ಪ ಅಂದ್ರೆ ನಲವತ್ತೆರಡನೆಯ ತಿದ್ದುಪಡಿ. ಕೆಳಗಿನವರಲ್ಲಿ ಯಾರು ಭಾರತ ಪ್ರಧಾನ ಮಾಜಿ ಪ್ರಧಾನಮಂತ್ರಿಗಳು ಅಂದ್ರೆ ಎಸ್ ಡಿ ದೇವೇಗೌಡರವರನ್ನು ನಾವು ಕೊಡಬಹುದು. ಜಿ ಎಚ್ ಪಟೇಲ, ರಾಮಕೃಷ್ಣ ಹೆಗಡೆ ಇವರೆಲ್ಲ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ರು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಕ್ಯಾಬಿನೆಟ್ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳೋರು ಯಾರಪ್ಪ ಅಂದ್ರೆ ಪ್ರಧಾನಮಂತ್ರಿಗಳು ಕ್ಯಾಬಿನೆಟ್ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಮೂವತ್ತನೇ ಪ್ರಶ್ನೆಯನ್ನು ನೋಡೋದಾದ್ರೆ ಭಾರತದ ಮಹಿಳಾ ಸಭಾಪತಿಯಾಗುವ ಮೂಲಕ ಯಾರು ಲೋಕಸಭೆಯಲ್ಲಿ ಐತಿಹಾಸಿಕ ದಾಖಲೆ ನಿರ್ಮಿಸಿದ್ರಪ್ಪ ಅಂದ್ರೆ ಅವರು ಮೀರಾ ಕುಮಾರಿ ಅವರು ಆಗಿರ್ತಕ್ಕಂಥದ್ದು. ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿರ್ತಾರೆ, ಪ್ರತಿಭಾ ಪಾಟೀಲ್ ಅವರು ಭಾರತದ ಮೊದಲ ರಾಷ್ಟ್ರಪತಿ ಆಗಿರ್ತಾರೆ ಅನ್ನೋದು ತಮ್ಮ ಗಮನದಲ್ಲಿ ಇರಲಿ. ಸಂಸತ್ತು ಪೌರತ್ವ ಶಾಸನವನ್ನ ಯಾವಾಗ ಪಾಸು ಮಾಡಿದ ವರ್ಷ ಯಾವುದಪ್ಪ ಅಂದ್ರೆ ಹತ್ತೊಂಬತ್ ನೂರ ಐವತ್ತೈದು. ಸಿ ಸರಿಯಾಗಿರ್ತಕ್ಕಂಥ ಉತ್ತರ. ಸುಪ್ರೀಂ ಕೋರ್ಟಿನ ಪ್ರಧಾನ ಪೀಠ ಎಲ್ಲಿದೆ ಅಂದ್ರೆ ನವದೆಹಲಿಯಲ್ಲಿ ಇರ್ತಕ್ಕಂಥದ್ದು. ಯಾವುದು ಮೂಲಭೂತ ಹಕ್ಕಾಗಿರೋದಿಲ್ಲ ಅಂದ್ರೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಮೂಲಭೂತ ಹಕ್ಕಲ್ಲ, ಉಳಿದಿದ್ದೆಲ್ಲ ಮೂಲಭೂತ ಹಕ್ಕಾಗಿರ್ತಕ್ಕಂಥದ್ದು. ಭಾರತ ಸಂವಿಧಾನದ ಯಾವ ವಿಧಿಯು ಸಂವಿಧಾನ ತಿದ್ದುಪಡಿ ವಿಧಾನವನ್ನ ತಿಳಿಸುತ್ತದೆ ಅಂದಾಗ ಅದು ಮುನ್ನೂರ ಅರವತ್ತೆಂಟನೇ ವಿಧಿ ಹೇಳ್ತಕ್ಕಂಥದ್ದು. ಇನ್ನ ಮೂವತ್ತೈದನೇ ಪ್ರಶ್ನೆಗೆ ಬರೋದಾದ್ರೆ ಯಾವ ಮೂಲಭೂತ ಹಕ್ಕನ್ನ ನಲವತ್ನಾಲ್ಕನೇ ತಿದ್ದುಪಡಿ ಮೂಲಕ ಮೂಲಕ ಮೂಲಭೂತ ಹಕ್ಕುಗಳ ಪಟ್ಟಿ ತೆಗೆದು ಹಾಕಿದ್ರೆ ಆಸ್ತಿ ಹಕ್ಕನ್ನ ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಏನ್ ಮಾಡುತ್ತೆ, ಇದನ್ನ ತೆಗೆದು ಹಾಕ್ತಕ್ಕಂಥದ್ದು. ರಾಜನೀತಿ ತತ್ವಗಳ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸ್ತಕ್ಕಂಥದ್ದು. ಧಾರ್ಮಿಕ ಸ್ವತಂತ್ರದ ಒಂದು ಹಕ್ಕು ಏನಪ್ಪಾ ಅಂದ್ರೆ ಇದೊಂದು ಮೂಲಭೂತ ಹಕ್ಕಾಗಿರ್ತಕ್ಕಂಥದ್ದು. ಸಂಸತ್ತಿನ ಶಾಸನ ಸದನ ಅಂತ ಯಾವುದನ್ನ ಕರಿತೀವಪ್ಪ ಅಂದ್ರೆ ರಾಜ್ಯಸಭೆಯನ್ನ ಕರಿತೀವಿ ಅಂತಕ್ಕಂಥದ್ದು. ಭಾರತದ ಗಣರಾಜ್ಯದ ಪ್ರಥಮ ರಾಷ್ಟ್ರಪತಿಗಳು ಯಾರಾಗಿದ್ರು ಅಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಾಗಿದ್ರು. ಇನ್ನು ಕೊನೆಯ ಪ್ರಶ್ನೆ, ಯಾವ ವಿಧಿಯು ಕಾರ್ಯಾಂಗದಿಂದ ನ್ಯಾಯಾಂಗವನ್ನ ಪ್ರತ್ಯೇಕಿಸುತ್ತದೆ ಅಂದಾಗ ಐವತ್ತು ಸರಿಯಾಗಿರ್ತಕ್ಕಂಥ ಉತ್ತರ. ಇದಿಷ್ಟು ನಲವತ್ತು ಪ್ರಶ್ನೆಗಳನ್ನು ನಿಮಗೆ ವೇಗವಾಗಿ ನಾನು ಏನ್ ಕೊಟ್ಟಿದ್ದೀನಪ್ಪ ಅಂದ್ರೆ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಅನ್ನು ಕೊಡಿ, ಹಾಗೆ ಬೇರೆಯವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you for.